ಅತ್ಯಾಚಾರ ಪ್ರಕರಣ ದಾಖಲಾಗಿದ್ರೂ ಕೂಡ ಇನ್ನೂ ಬಿಜೆಪಿ ಶಾಸಕನ ಪುತ್ರನ ಬಂಧನ ಆಗಿಲ್ಲ, ಯಾಕೆ? ಪ್ರಭು ಚೌಹಾಣ್ ಅವರ ಪುತ್ರನ ಬಂಧನ ಆಗ್ತಾ ಇಲ್ಲ ಅಂತ ಸಂತ್ರಸ್ತೆ ಅಳಲನ್ನ ತೊಡ್ಕೊಂಡಿದ್ದಾರೆ. ಬಿಜೆಪಿ ಶಾಸಕರು ಶ್ರೀಮಂತರು, ನಾವು ಬಡವರು ಅಂತ ಹೇಳ್ತಾ ಇದ್ದಾರೆ ಸಂತ್ರಸ್ತೆ. ನಮಸ್ಕಾರ. ಮಾಜಿ ಸಚಿವ, ಬೀದರ್ ಜಿಲ್ಲೆಯ ಔರಾದ್ ಕ್ಷೇತ್ರದ ಬಿಜೆಪಿ ಶಾಸಕ ಪ್ರಭು ಚೌಹಾಣ್ ಪುತ್ರನ ವಿರುದ್ಧ ಲೈಂಗಿಕ ಕಿರುಕುಳ ಆರೋಪ ಕೇಳಿಬಂದಿದೆ. ಬೀದರ್ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಪ್ರತೀಕ್ ಚೌಹಾಣ್ ವಿರುದ್ಧ ಕೇಸ್ ದಾಖಲಾಗಿದೆ. ಪ್ರಕರಣ ದಾಖಲಾಗಿ ಹಲವು ದಿನಗಳೇ ಕಳೆದರೂ ಕೂಡ ಇನ್ನೂ ಆರೋಪಿಯ ಬಂಧನ ಆಗಿಲ್ಲ. ಹೌದು, ಈ ಬಗ್ಗೆ ಸಂತ್ರಸ್ತೆ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಮದುವೆಯಾಗೋದಾಗಿ ನನ್ನನ್ನು ನಂಬಿಸಿ ನನಗೆ ಮೋಸ ಮಾಡಿದ ಪ್ರತೀಕ್ನನ್ನ ಪೊಲೀಸರು ಇನ್ನೂ ಕೂಡ ಬಂಧನ ಮಾಡಿಲ್ಲ, ಬಂಧಿಸ್ತಾ ಇಲ್ಲ. ಆತ ಶಾಸಕರ ಮಗ ಅನ್ನೋ ಕಾರಣಕ್ಕೆ ಇನ್ನೂ ಕೂಡ ಆತನ ಬಂಧನ ಆಗಿಲ್ಲ ಅಂತ ಅನ್ಸುತ್ತೆ. ಹಾಗಾಗಿ ಕರ್ನಾಟಕದ ಮುಖ್ಯಮಂತ್ರಿಗಳು ನಮ್ಮನ್ನ ಕರೆದು ಇದರ ಬಗ್ಗೆ ಚರ್ಚೆಯನ್ನ ಮಾಡಬೇಕು ಅಂತ ಸಂತ್ರಸ್ತೆ ಸುದ್ದಿಗಾರರ ಜೊತೆಗೆ ಮಾತನಾಡ್ತಾ ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಮುಂದುವರೆದು ಮಾತನಾಡಿದ ಅವರು, ನಾವು ಪ್ರಕರಣವನ್ನ ದಾಖಲು ಮಾಡಿದ ನಂತರ ನಮ್ಮ ಕುಟುಂಬಸ್ಥರ ಮೇಲೂ ಕೂಡ ಪ್ರಕರಣವನ್ನ ದಾಖಲು ಮಾಡಿದ್ದಾರೆ. ಅವರು ಶ್ರೀಮಂತರಾಗಿರೋದ್ರಿಂದ ಅವರ ಬಂಧನ ಆಗ್ತಾ ಇಲ್ಲ, ನಾವು ಬಡವರಾಗಿರೋ ಕಾರಣ ನಮ್ಮನ್ನ ತುಳಿಯೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅಂತ ಆರೋಪವನ್ನ ಮಾಡಿದ್ದಾರೆ. ಪ್ರತೀಕ್ ಮದುವೆ ಆಗೋದಾಗಿ ನಂಬಿಸಿ ಮೋಸವನ್ನ ಮಾಡಿದ್ದಾರೆ. ನನ್ನ ಮಗಳಂತ ಹೇಳಿ ಪ್ರಭು ಚೌಹಾಣ್ ಅವರು ನನ್ನನ್ನು ತೇಜೋವಧೆ ಮಾಡಿದ್ದಾರೆ. ಸಾಮಾಜಿಕ ಜಾಲತಾಣದ ಮೂಲಕ ಪ್ರತೀಕ್ ನನಗೆ ಪರಿಚಯ ಆಗಿದ್ದ. ಮದುವೆ ಆಗೋದಾಗಿ ಹೇಳಿದ ಮೇಲೆ ಸಾಕಷ್ಟು ಸಲ ಓಡಾಡಿದೀವಿ. ಅಷ್ಟೇ ಅಲ್ಲದೆ ಬೆಂಗಳೂರಿನ ಲಾಡ್ಜ್ನಲ್ಲಿ ನನ್ನ ಮೇಲೆ ಅತ್ಯಾಚಾರ ಮಾಡಿದ್ದಾನೆ ಅಂತ ಯುವತಿ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಆನಂತರ ನಾವಿಬ್ರು ನಿಶ್ಚಿತಾರ್ಥವನ್ನ ಮಾಡ್ಕೊಂಡಿದ್ದೀವಿ. ನಿಶ್ಚಿತಾರ್ಥವಾದ ಬಳಿಕ ಮದುವೆ ತಡ ಮಾಡ್ತಾನೆ ಬಂದಿದ್ದಾರೆ. ದೊಡ್ಡ ದೊಡ್ಡವರನ್ನ ಕರೆಸಿ ಅದ್ಧೂರಿ ಮದುವೆ ಮಾಡೋಣ ಅಂತ ಹೇಳಿದ್ರು. ಏನೋ ಒಂದು ನೆಪ ಹೇಳಿ ಮದುವೆನ ಮುಂದೂಡ್ತಾನೆ ಬಂದ್ರು. ಆನಂತರ ನನ್ನ ಕ್ಯಾರೆಕ್ಟರ್ ಬಗ್ಗೆ ಮಾತನಾಡೋದಕ್ಕೆ ಶುರು ಮಾಡಿದ್ರು ಅಂತ ಸಂತ್ರಸ್ತೆ ಆರೋಪವನ್ನ ಮಾಡಿದ್ದಾರೆ. ನಿಶ್ಚಿತಾರ್ಥವಾದ 2 ವರ್ಷದ ಬಳಿಕ ಕ್ಯಾರೆಕ್ಟರ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ನಾನು ಯಾರ ಜೊತೆಗೂ ಕೂಡ ವಿಡಿಯೋ ಕಾಲ್ ಚಾಟಿಂಗ್ ಅನ್ನ ಮಾಡಿಲ್ಲ. ಟೆಕ್ನಾಲಜಿಯನ್ನು ಬಳಸಿ ವಿಡಿಯೋ ಕಾಲ್ ಚಾಟಿಂಗ್ ಅಂತ ಸೃಷ್ಟಿ ಮಾಡ್ತಾ ಇದ್ದಾರೆ. ಪ್ರತೀಕ್ ಚೌಹಾಣ್ ನನ್ನ ಮೇಲೆ ಹಲವು ಬಾರಿ ಲೈಂಗಿಕವಾಗಿ ನನ್ನನ್ನು ಬಳಸ್ಕೊಂಡಿದ್ದಾರೆ. ಪ್ರತೀಕ್ಗೆ ಹಲವರು ಯುವತಿಯರ ಜೊತೆಗೆ ಅನೈತಿಕ ಸಂಬಂಧ ಇದೆ. ಶಿರಡಿಯಲ್ಲಿ ನನ್ನನ್ನು ಒಂದು ರೂಮ್ನಲ್ಲಿ ಇರಿಸಿ ಇನ್ನೊಂದು ಹುಡುಗಿ ಜೊತೆಗಿದ್ದ. ಅಲ್ಲಿಯೂ ಕೂಡ ನನ್ನ ಮೇಲೆ ಎಸಗಿದ್ದಾನೆ ಅಂತ ಹೇಳಿದ್ದಾರೆ. ಪ್ರಭು ಚೌಹಾಣ್ ಅವರ ಪುತ್ರ ಪ್ರತೀಕ್ ಚೌಹಾಣ್ ಅವರು ನನ್ನನ್ನು ಮದುವೆ ಆಗೋದಾಗಿ ನಂಬಿಸಿ ಲೈಂಗಿಕವಾಗಿ ಬಳಸ್ಕೊಂಡಿದ್ದಾರೆ ಅಂತ ಯುವತಿಯೊಬ್ಬರು ಮೊದಲಿಗೆ ಹೊಕ್ರಾನ ಪೊಲೀಸ್ ಠಾಣೆಯಲ್ಲಿ ದೂರನ್ನ ನೀಡೋದಕ್ಕೆ ತೆರಳಿದ್ರೆ ಪೊಲೀಸರು ದೂರನ್ನ ಸ್ವೀಕಾರ ಮಾಡಲಿಲ್ಲ. ಹೀಗಾಗಿ ಆಯೋಗಕ್ಕೆ ದೂರನ್ನ ನೀಡಿದಾಗಿ ಯುವತಿ ತಿಳಿಸಿದ್ರು. ಶಾಸಕರು ಶ್ರೀಮಂತರಾಗಿರೋದ್ರಿಂದ ಹೀಗಾಗಿ ಅವ್ರ ಮೇಲೆ ಪೊಲೀಸರು ಯಾವುದೇ ಕ್ರಮವನ್ನು ತೆಗೆದುಕೊಳ್ತಾ ಇಲ್ಲ, ಪೊಲೀಸರ ಮೇಲೆ ಇವರು ಪ್ರಭಾವವನ್ನು ಬೀರ್ತಾ ಇದ್ದಾರೆ ಅಂತ ಸಂತ್ರಸ್ತೆ ಆರೋಪವನ್ನ ಮಾಡಿದ್ದಾರೆ. ಈ ಹೈ ಪ್ರೊಫೈಲ್ ಕೇಸ್ಗಳಲ್ಲಿ ಆಲ್ಮೋಸ್ಟ್ ಆರೋಪಿ ಶ್ರೀಮಂತ ಅಥವಾ ಶಾಸಕನ ಪುತ್ರ ಅಥವಾ ಸಚಿವರ ಪುತ್ರನಾಗಿದ್ರೆ ಅವ್ರ ಮೇಲೆ ಕ್ರಮ ಕೈಗೊಳ್ಳೋದು ತಡ ಆಗ್ತಾ ಇದೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಇತ್ತೀಚೆಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನಲ್ಲಿ ಬಿಜೆಪಿ ಮುಖಂಡನ ಪುತ್ರನೊಬ್ಬ ಯುವತಿಯ ಮೇಲೆ ಎಸಗಿ ಆಕೆಯನ್ನ ಗರ್ಭಿಣಿ ಮಾಡಿ ತಪ್ಪಿಸಿಕೊಂಡಿದ್ದ ಘಟನೆ ನಡೆದಿತ್ತು. ಈತನ ಬಂಧನ ಕೂಡ ತಡ ಆಗಿದೆ. ಇಷ್ಟೇ ಅಲ್ಲ, ಮಾಜಿ ಮುಖ್ಯಮಂತ್ರಿ BS Yediyurappa ಅವರ ಮೇಲೆ ಪೋಕ್ಸೋ ಪ್ರಕರಣ ದಾಖಲಾಗಿ ಹಲವು ದಿನಗಳೇ ಕಳೆದಿದ್ದಾವೆ. ಆದರೆ ಇನ್ನೂ ಕೂಡ ಇವರು ಬಂಧನ ಆಗಿಲ್ಲ. ಪೋಕ್ಸೋ ಆಕ್ಟ್ ಪ್ರಕಾರ 24 ಗಂಟೆ ಒಳಗೆ ಆರೋಪಿಯನ್ನ ಬಂಧನ ಮಾಡಬೇಕು. ಆದರೆ ಅವರು ಬಂಧನ ಆಗಿಲ್ಲ. ಇತ್ತೀಚಿನ ದಿನಗಳಲ್ಲಿ ಬಿಜೆಪಿ ಮುಖಂಡರ ಮೇಲೆ, ಅವರ ಪುತ್ರರ ಮೇಲೆ ಸಾಲು ಸಾಲು ದೂರುಗಳು, ಲೈಂಗಿಕ ದೌರ್ಜನ್ಯ ಪ್ರಕರಣಗಳು ದಾಖಲಾಗ್ತಾ ಇದ್ದಾವೆ. ಆದರೂ ಕೂಡ ಇವರುಗಳ ಬಂಧನ ತಡ ಆಗ್ತಾ ಇದೆ. ಆರೋಪ ಹೊತ್ತಿರೋರು ಆರಾಮಾಗಿ ತಲೆ ಮರೆಸ್ಕೊಂಡು ಹೊರಗಡೆ ಓಡಾಡ್ತಾ ಇದ್ದಾರೆ. ಆದರೆ ಸಂತ್ರಸ್ತರು ನಿತ್ಯ ಗೋಳನ್ನು ಅನುಭವಿಸುವಂತಾಗಿದೆ. ಕೂಡಲೇ ಆ ಹೆಣ್ಣು ಮಕ್ಕಳಿಗೆ ನ್ಯಾಯವನ್ನು ಒದಗಿಸಿಕೊಡುವ ನಿಟ್ಟಿನಲ್ಲಿ ಸರ್ಕಾರ ಕ್ರಮವನ್ನು ತೆಗೆದುಕೊಳ್ಬೇಕಾಗಿದೆ.